ಇವತ್ತು ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ವಿಶೇಷ ಏನಪ್ಪ ಅಂದರೆ, ಹತ್ತನೇ ಕ್ಲಾಸು ಸ್ವಲ್ಪ ಮಾಸು ಅನ್ನೋ ಚಿತ್ರದ ಪೋಸ್ಟರ್ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರವನ್ನು ಒಬ್ಬ ಆಟೋ ಡ್ರೈವರ್ ದೀಪು ಅನ್ನೋರು ನಿರ್ದೇಶನ ಮಾಡಿದ್ದಾರೆ. ನಿಜವಾಗ್ಲೂ ಇದು ಮೆಚ್ಚಬೇಕಾದಂಥ ವಿಚಾರ. ಯಾಕೆಂದರೆ ಸಾಮಾನ್ಯವಾಗಿ ನೀವು ಆಟೋ ಡ್ರೈವರ್ ಅಂದಾಗ ಅವ್ರನ್ನ ಕೇವಲ ನಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಕರ್ಕೊಂಡು ಹೋಗೋ ಮನುಷ್ಯ ಅಷ್ಟೇ ಅಂತ ನೀವು ನೋಡ್ತೀವಿ. ಆದರೆ ಅವರಲ್ಲೂ ಕೂಡ ಪ್ರತಿಭೆ ಇರುತ್ತೆ, ಅವರಲ್ಲೂ ಕೂಡ ಒಳ್ಳೆ ಕಲಾವಿದರು ಇರ್ತಾರೆ ಅನ್ನೋದನ್ನ ಗುರ್ತೇ ಹಿಡಿಯಲ್ಲ. ಆದರೆ ನೋಡಿ, ಇಲ್ಲಿ ಒಬ್ಬ ಆಟೋ ಡ್ರೈವರು ಒಂದು ಸಿನಿಮಾನ ಮಾಡಿದ್ದಾರೆ. ಆ ಸಿನಿಮಾದ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೆ ನನ್ನ ನನಗೆ ಕೇಳ್ಕೊಂಡಿದ್ದಾರೆ. ಇದು ನನ್ನ ಸೌಭಾಗ್ಯ. ಸೊ ಈಗ ನಾನು ಈ ಪೋಸ್ಟರ್ ಬಿಡುಗಡೆಯನ್ನು ಮಾಡ್ತಾ ಇದ್ದೀನಿ. ಒಂದು ಸ್ಕೂಲಲ್ಲಿ ನಡೀತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಇಲ್ಲಿರೋ ಹುಡುಗರೆಲ್ಲರೂ ಅದರಲ್ಲಿ ಪಾತ್ರಧಾರಿಗಳು, ಎಲ್ಲರೂ ಸ್ಕೂಲ್ ವಿದ್ಯಾರ್ಥಿಗಳಾಗಿ ಆ ಚಿತ್ರದಲ್ಲಿ ಅಭಿನಯಿಸ್ಕೊಂಡು ಹೊಸ ಪ್ರತಿಭೆಗಳನ್ನು ಹುಡುಕುವಂಥ ಕೆಲಸವನ್ನು ಈ ಚಿತ್ರದ ನಿರ್ದೇಶಕರು ಮಾಡಿದ್ದಾರೆ, ನಿರ್ಮಾಪಕರು ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಸಿನಿಮಾ ಬೇಗ ರಿಲೀಸ್ ಆಗಿ ಯಶಸ್ವಿ ಆಗಲಿ ಅಂತ ಆಶಿಸ್ತೀನಿ. I wish you all the best. Congratulations.